ಓಂ ಶಿವೋಹಂ, ಓಂ ಶಿವೋಹಂ.
ಕಾಶಿ, ವಾರಣಾಸಿ ಅಥವಾ ಬನಾರಸಲ್ಲಿ ಸ್ನೇಹಿತರೆ,
ಕಾಶಿ ಅಂದರೆ ಇಡೀ ವಿಶ್ವದ ಅತಿ ದೊಡ್ಡ ಮಶಾಣ ಅಂತ ಹೇಳ್ತಾರೆ. ಹಲವಾರು ಭಾಗಗಳಿಂದ ಜನ ಇಲ್ಲಿ ಸಾಯ್ಲಿಕ್ಕೆ ಅಂತಲೇ ಬರ್ತಾರೆ. ಹರಿಶ್ಚಂದ್ರ ಘಾಟ್ ಇದೆ, ಮಣಿಕರ್ಣಿಕಾ ಘಾಟ್ ಇದೆ, ದಶಾಶ್ವಮೇಧ ಘಾಟ್ ಇದೆ. ಪೂರ್ತಿ ಆ ಕೊನೆಯಿಂದ ಈ ಕೊನೆವರೆಗೂ ಘಾಟೇನೆ.
ಸಾಕ್ಷಾತ್ ಪರಶಿವನ ಬೆಂಕಿ ಅಂತೆ. ಸುಮಾರು 3-4 ಸಾವಿರ ವರ್ಷದಿಂದ ಉರಿತಾ ಇರೋ ಬೆಂಕಿ ಇದು ಅಂತ ಇಲ್ಲಿ ನಮ್ಮ ಸ್ಥಳೀಯರು ಹೇಳ್ತಾರೆ.
ಶವಕ್ಕೆ ಬೆಂಕಿ ಹಚ್ಚಲಿಕ್ಕೆ ಅಂತ ಬಂದಿದ್ದಾರೆ. ಸೊ ಇಲ್ಲಿಂದ ಬೆಂಕಿ ತಗೊಂಡು ಹೋಗುವಂಥ ಪ್ರಕ್ರಿಯೆ.
ಈ ಕಡೆನೂ ಎಲ್ಲ ಜನ ಕಾಯ್ತಾ ಇದ್ದಾರೆ, ಮೇಲ್ಗಡೆ ಶವಗಳನ್ನ ಇಟ್ಕೊಂಡು ಅಲ್ಲಿ ಕಾಯ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಸಾವಿಗೆ ವೆಯ್ಟಿಂಗ್ ಲಿಸ್ಟ್ ಇಲ್ಲಿ.
ಹೇ ವಿಶ್ವನಾಥ.
ಸ್ನೇಹಿತರೆ, ನಾವೀಗ ಇರುವಂಥದ್ದು ತುಂಬ ವಿಶ್ವವಿಖ್ಯಾತವಾದಂತಹ ಸ್ಥಳ ಸ್ನೇಹಿತರೆ. ಧಾರ್ಮಿಕವಾಗಿಯೂ ಬಹಳ ವಿಶ್ವವಿಖ್ಯಾತವಾದಂಥ ಸ್ಥಳ ಮತ್ತು ಇಲ್ಲಿ ಪ್ರೇಕ್ಷಣೀಯ ಸ್ಥಳವಾಗಿಯೂ ಕೂಡ ಬಹಳ ವಿಶ್ವವಿಖ್ಯಾತವಾದಂತಹ, ಒಂದು ಕಾಲದಲ್ಲಿ ಬಹಳ ದೊಡ್ಡ ವಿದ್ಯಾಕೇಂದ್ರ, ವಿದ್ಯಾಕ್ಷೇತ್ರವಾಗಿದ್ದಂತಹ ಸ್ಥಳ ಸ್ನೇಹಿತರೆ. ಕ್ರಿಸ್ತಪೂರ್ವ 11ನೇ ಶತಮಾನದಿಂದಲೂ ಕೂಡ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರುವಂತಹ ಸ್ಥಳ ಸ್ನೇಹಿತರೆ. ನಮ್ಮ ಕಣ್ಣು ಮುಂದೆ ನೀವು ನೋಡ್ತಾ ಇದ್ದೀರಿ ಸ್ನೇಹಿತರೆ, ವಿಶಾಲವಾದ ಗಂಗೆ ಹರಿತಿದ್ದಾಳೆ ಸ್ನೇಹಿತರೆ. ಎಸ್, ನಿಮ್ಗೆ ಈಗಾಗಲೇ ಗೊತ್ತಾಗಿರೋ ಹಾಗೆ ನಾವು ಈಗ ಇರುವಂಥದ್ದು ಸ್ನೇಹಿತರೆ ನಮ್ಮ ಕಾಶಿ, ವಾರಣಾಸಿ ಅಥವಾ ಬನಾರಸಲ್ಲಿ ಸ್ನೇಹಿತರೆ. ಇಲ್ಲಿ ಘಾಟ್ಗಳು ಬಹಳ ಪ್ರಖ್ಯಾತಿ, ಕಾಶಿ ವಿಶ್ವನಾಥ ಬಹಳ ಪ್ರಖ್ಯಾತಿ, ಪಶುಪತಿನಾಥ ಬಹಳ ಪ್ರಖ್ಯಾತಿ, ವಿಶಾಲಾಕ್ಷಿ ದೇವಸ್ಥಾನ ಬಹಳ ಪ್ರಖ್ಯಾತಿ, ಕಾಲಭೈರವ ಬಹಳ ಪ್ರಖ್ಯಾತಿ. ಅದೇ ರೀತಿ ಸ್ನೇಹಿತರೆ ಇಲ್ಲಿ ಘಾಟ್ಗಳು ಅಂದರೆ ಹಿಂದೂ ಸಂಪ್ರದಾಯದಲ್ಲಿ ನಂಬಿಕೆಯ ಪ್ರಕಾರ ಕಾಶಿಯಲ್ಲಿ ಪ್ರಾಣ ಬಿಟ್ಟರೆ, ಕಾಶಿಯಲ್ಲಿ ತಮ್ಮ ಅಂತ್ಯ ಸಂಸ್ಕಾರವಾದರೆ ಇಲ್ಲಿ ಬಹಳ ಒಳ್ಳೆಯದು, ಮುಕ್ತಿ ಸಿಗುತ್ತೆ ಅಂತನ್ನುವ ಬಹಳ ದೊಡ್ಡ ನಂಬಿಕೆ, ಶ್ರದ್ಧಾ ಕೇಂದ್ರ ಇದು. ಆ ರೀತಿ ನಂಬ್ತಾರೆ. ಪ್ರತಿದಿನ ಈ ಘಾಟ್ಗಳಲ್ಲಿ, ಇಲ್ಲಿರುವ 84 ಘಾಟ್ಗಳು ಸ್ನೇಹಿತರೆ, ಒಂದಲ್ಲ ಎರಡಲ್ಲ, ಮಣಿಕರ್ಣಿಕಾ ಘಾಟು, ಕರ್ನಾಟಕ ಘಾಟ್ ಇವೆಲ್ಲವನ್ನ ಸೇರಿಸಿ 84 ಘಾಟ್ಗಳಿದ್ದಾವೆ. ಇಲ್ಲಿ ಸರಿ ಸುಮಾರು 500ಕ್ಕೂ ಹೆಚ್ಚು ಶವಗಳು ಒಂದು ದಿನಕ್ಕೆ ಸುಡಲ್ಪಡ್ತವೆ ಸ್ನೇಹಿತರೆ, ಒಂದು ದಿನಕ್ಕೆ. ಹೇಗಿದೆ ಈ ನಮ್ಮ ಕಾಶಿ ವಾರಣಾಸಿ ನೋಡೋಣಲ್ಲ. ಸ್ವಾಗತ ನಿಮಗೆ ವಿಶೇಷವಾದಂಥ ವಿಡಿಯೋಗೆ ಸ್ನೇಹಿತರೆ. ನಾವು ಬಂದಿದ್ದೀವಿ, ನಮ್ಮ ಇಡೀ Kalamadhyama ತಂಡ. ಸವಿತಾ ಇದ್ದಾಳೆ, ನಮ್ಮ ಜೊತೆಗೆ ಭರತ್ ಗೌಡ್ರು ಇದ್ದಾರೆ. ಅವರು ನಮ್ಮ ಸ್ನೇಹಿತರು, ಮಡ್ ಹೌಸ್, ಬೆಂಗಳೂರಿನಲ್ಲಿ ಮಡ್ ಹೌಸ್ ಕಟ್ಟಿರುವಂಥವ್ರು.
ಅಖಂಡಮಂಡಲಾಕಾರಂ.
ಸರ್, ಈಗ ನಾವು ಕಾಶಿ ಅಂತಂದರೆ ಶವಗಳನ್ನು ಇಲ್ಲಿ ತಂದು ಸುಡ್ತಾರೆ, ಪವಿತ್ರ ಅಂತೆಲ್ಲ ನಂಬ್ತೀವಿ.
ಹೌದು
ಏನು ನಡೀತಾ ಇದೆ ಸರ್ ಇಲ್ಲಿ?
ನೋಡಿ, ಕಾಶಿ ಅಂದರೆ ಇಡೀ ವಿಶ್ವದ ಅತಿ ದೊಡ್ಡ ಮಶಾಣ ಅಂತ ಹೇಳ್ತಾರೆ. ಈ ಪೂರ್ತಿ ಆ ಕೊನೆಯಿಂದ ಈ ಕೊನೆವರೆಗೂ ಘಾಟ್ಗಳು. ಜಗತ್ತಿನ ಅಥವಾ
ಇಂಡಿಯಾದ
ಇಂಡಿಯಾದ ಹಲವಾರು ಭಾಗಗಳಿಂದ ಜನ ಇಲ್ಲಿ ಸಾಯ್ಲಿಕ್ಕೆ ಅಂತಲೇ ಬರ್ತಾರೆ. ತಮ್ಮ ಕೊನೆ ದಿನಗಳನ್ನ ಕಾಶಿಲಿ ಕಳೆದು, ಕಾಶಿಲಿ ಸತ್ತರೆ ಪುನರ್ಜನ್ಮ ಇಲ್ಲ.
ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಕಾಶಿಗೆ ಸಾಯ್ಲಿಕ್ಕೆ ಅಂತ ಬರ್ತಾರೆ. ಎಷ್ಟೊಂದು ಜನ ಬೇರೆ ಬೇರೆ ಊರಿಂದ ಶವನ ಇಲ್ಲಿಗೆ ತೊಗೊಂಬಂದು ಇಲ್ಲಿ ಸುಡೋ ಅಂಥವ್ರು ಕೂಡ ಇದ್ದಾರೆ. ಎಷ್ಟೊಂದು ಜನ ಇಲ್ಲಿಗೆ ಬಂದು ತಮ್ಮ ಕೊನೆ ಜೀವನನ ಕಳೀಲಿಕ್ಕೆ ಅಂತ ಇಲ್ಲೇ ಅಂತ ಕೆಲವೊಂದು ರೂಮ್ಗಳು ಅಥವಾ ಕೆಲವೊಂದು ಗೆಸ್ಟ್ ಹೌಸ್ಗಳನ್ನ ಮಾಡ್ಕೊಂಡಿರೋವಂಥವ್ರು ಇದ್ದಾರೆ.
ಹಾಂ, ಇಲ್ಲಿ ರೂಮ್ಗಳು ಸಿಗ್ತವೆ, ಅದೇ ತಮ್ಮ ಕೊನೆ ದಿನಗಳಲ್ಲಿ ಕಳೆದು ಇಲ್ಲಿ ಪ್ರಾಣ ಬಿಡುವಂಥದ್ದು.
ಸಿಗ್ತವೆ. ಇಲ್ಲಿ ಕಳೀಲಿಕ್ಕೆ ಇಲ್ಲೇ ಪ್ರಾಣ ಬಿಡೋವಂಥವ್ರಿಗೆ ಅಂತ ಕೆಲವೊಂದು ರೂಮ್ಗಳು ಮತ್ತು ಇದು ಕೂಡ ಸಿಗ್ತವೆ.
ಹಾಂ ಹಾಂ, ಆ ಥರ.
ಹಾಗೆ
ಸೊ ಇದು one of the burning centre.
Burning centre.
ಸ್ನೇಹಿತರೆ, ನೀವು ನೋಡಿ ಘಾಟ್.
ಇದು ಘಾಟ್ ಅಂತ ಹೇಳ್ತೀವಿ. ಘಾಟ್ ಹರಿಶ್ಚಂದ್ರ ಘಾಟ್ ಇದೆ, ಮಣಿಕರ್ಣಿಕಾ ಘಾಟ್ ಇದೆ, ದಶಾಶ್ವಮೇಧ ಘಾಟ್ ಇದೆ.
ಹಾಂ
ಪೂರ್ತಿ ಆ ಕೊನೆಯಿಂದ ಈ ಕೊನೆವರೆಗೂ ಘಾಟೇನೆ.
ಹಾಂ ಹಾಂ,
ಇದು one of the famous ghat. ಇದು
ಫೇಮಸ್ ಘಾಟು. ಮತ್ತು ಇದು ನೋಡಿ ಸ್ನೇಹಿತರೆ, ಅಲ್ಲಿ ನದಿ ಪಕ್ಕ ಸುಡ್ತಾರೆ. ಇದು ನೋಡಿ ಒಂಥರ ಹೈಟ್ ಇದೆ ಇದು ಪೂರ್ತಿ ಎತ್ತರದಲ್ಲಿ. ಬಹುಶಃ ಇದು ಓಲ್ಡೆಸ್ಟ್ ಘಾಟ್ ಇರಬೇಕಿದು. ಇಲ್ಲಿ ನಮ್ಮ ಕಣ್ಣೆದುರಿಗೇನೆ 1 2 3 4 5 ಒಂದು 7 ಚಿತೆಗಳು ಇಲ್ಲಿ ಇದಾವೆ ನೋಡಿ. ಚಿತೆಗಳು, 7 ಚಿತೆಗಳು.
ನೋಡಿ, ಆಲ್ರೆಡಿ ಒಂದು ರೆಡಿ ಮಾಡಿದ್ದಾರೆ, ಒಂದು ರೆಡಿ ಇದೆ.
ಒಂದು ಇದು ರೆಡಿ ಇದೆ. ಓ, ಇದು ಹೊಸ ಚಿತೆ ನೋಡಿ, ಇಲ್ಲ ಬಂದರು.
ಬಂದ್ರು ಈಗ
ಇಲ್ಲಿ ನೋಡಿ ಸ್ನೇಹಿತರೆ, ಇವರು ಸೌದೆ ಹೊತ್ಕೊಂಡ್ ಬಂದ್ರು ಇವರು. ಸರ್ ನಮಸ್ಕಾರ, एक मिनट बात करना प्लीज. आपका नाम बोलिए प्लीज.
राजेंद्र सिंह।
राजेंद्र सर, कितना साल से काम कर रहे हैं?
यही तो 2 महीना से।
2 महीना से। इसका पहले क्या करते थे?
खेती बाड़ी।
खेती बाड़ी। ये आपका यहाँ से काशी से कहाँ से
यहाँ काम करने आए हैं।
काम करने? सो आपका गांव ये नहीं?
नहीं,
हाँ हाँ। सो क्या क्या करते हैं इधर आप?
लकड़ी ढोते हैं।
लकड़ी। हाँ हाँ। कितना बॉडी बर्निंग करते हैं एक दिन में आप?
यही 10-5 बॉडी का ढोते हैं।
हाँ ओके। कितना मिलता है आपको?
एक बॉडी पर 100-150 मिल जाता है।
100 150 बोले तो 100 200। हाँ, 100 200। ओके। वो उससे आपका काम जीवन चलता है?
हाँ, उसी से चलता है।
चलता है। Thank you. So ನೋಡಿ, ಅವರು ಇಲ್ಲಿ ಬಂದು ಒಬ್ಬರು ನೀವು ನೋಡಿದ್ರಲ್ಲ, ಅವರು ಈಗ ನಾವು ಮಾತಾಡಿಸಿದವರು ಇಲ್ಲಿ ಪ್ರತಿ ದಿವಸ ಅವರೇ ಒಂದು 5 ರಿಂದ 10 ಬಾಡಿಗಳನ್ನ ಸುಡೋಕ್ಕೆ ಇದು ಸೌದೆ ತಂದು ಹಾಕ್ತಾರೆ. ಒಂದಕ್ಕೆ 100ರಿಂದ 200 ರೂಪಾಯಿ ಸಿಗುತ್ತಂತೆ. ಅದಕ್ಕೆ ಜಾಸ್ತಿ ಅಂತ ಕೂಡ ಕೆಲವರು ಹೇಳ್ತಾರೆ. ಬಟ್ ಅದರಿಂದ ಅಂದರೆ 1000 2000 ರೂಪಾಯಿಯಿಂದ ಅವ್ರ ಜೀವನ ನಡೆಯುತ್ತೆ ಇಲ್ಲಿ. ಆ ಥರ ತುಂಬ ಶ್ರಮದಾಯಕ ಕೆಲಸ.
ಇಲ್ಲಿ ತೊಗೊಂಬಂದು ಇದನ್ನ ಇಟ್ಟ ಮೇಲೆ 5 ರೌಂಡು ಇದನ್ನ ಹಾಕ್ತಾರೆ, ಪ್ರದಕ್ಷಿಣೆ ಮಾಡ್ತಾರೆ.
ಪ್ರದಕ್ಷಿಣೆ. ಹ್ಞೂ
5 ಪಂಚಭೂತಗಳು ಅಂತ ಹೇಳ್ತೀವಿ: ಗಾಳಿ, ನೀರು, ಭೂಮಿ, ಆಕಾಶ.
ಹ್ಞೂ ಮಣ್ಣು
ಸೊ ಈ ಥರದ 5 ಪಂಚಭೂತಗಳದ್ದು ಎಲಿಮೆಂಟ್ಸು ಅವನ ದೇಹದಿಂದ ಬಿಟ್ಟು ಹೋಗಲಿ, ಅಷ್ಟರಲ್ಲೂ ಏನೇ ಅವನಿಗೆ ಕರ್ಮಗಳಿದ್ರು ಎಲ್ಲ ಕ್ಲಿಯರ್ ಆಗಲಿ ಅಂತ ಒಂದು ಇದು ಮಾಡಿ ಪ್ರದಕ್ಷಿಣೆ ಹಾಕಿ ಆಮೇಲೆ ಅವನ್ನ ಸುಡೋದು. ಈಗ ನಾವು ಕೆಳಗಡೆ ನೋಡೋಕೆ ಹೋಗ್ತಾ ಇದ್ದೀವಿ, ಶಿವನ ಬೆಂಕಿ ಅಂತ ಹೇಳ್ತೀವಿ. ಅದು ತಲತಲಾಂತರದಿಂದ ಅದಾಗದೇ ಉರಿತಾ ಇದೆ. ಅದನ್ನು ಸ್ವತಃ ಶಿವನೇ ಅದನ್ನು ಹಚ್ಚಿದ್ದು ಅಂತ ಒಂದು ಐತಿಹ್ಯ ಇದೆ.
ಹಚ್ಚಿದ್ದು.
ಬನ್ನಿ ಇವಾಗ ಅಲ್ಲಿಗೆ ಹೋಗೋಣ.
ಓಕೆ, ಬನ್ನಿ ಹೋಗೋಣ. And about yourself, your name and your introduction please.
My name is Sanlal.
Sanlal.
Yeah.
ಹಾಂ, you are working here from how many years?
I'm living here from long, long time. Before I'm living here, but my house already finished.
Why?
Modi broking new corridor.
ಹಾಂ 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 ಹಾಂ.
It's finished.
ಸೊ ಇವ್ರ ಮನೆ ಇಲ್ಲಿತ್ತು.
Yeah.
So ಇಲ್ಲಿ ವಾರಣಾಸಿ ಕಾರಿಡಾರ್, ಕಾಶಿ ಕಾರಿಡಾರ್ ಮಾಡಿದಾಗ ಇವ್ರ ಮನೆ ಹೊಡೆದಾಕ್ಬಿಟ್ಟಿದ್ದಾರೆ. And what is this sir?
Temple, Mahakal temple.
Mahakala temple. ये सब लोग वही काम करते हैं.
ये family, family, family.
आपका family?
नहीं, body family.
Body family, okay.
They are making pindadan.
ಪಿಂಡದಾನ್.
The man who was dying long time ago, so they make pindadan to the person who has been dying long time ago.
hmm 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 ಪಿಂಡದಾನ ನಡೀತಾ ಇದೆ.
Yes.
ಏಕ್ ಮಿನಿಟ್.
हमारे दादा को मोक्ष की प्राप्ति मिले। इस कर्म में जो भी कर्म भुला चुका हो उसे क्षमा कीजिएगा, हमारा कल्याण कीजिएगा। तीन बार बोला विष्णु भगवान, विष्णु को हाथ जोड़ के बोला तीन बार विष्णु भगवान, विष्णु भगवान, विष्णु भगवान।
हम लोग यहाँ पे लिविंग करते, लोकल पीपल हम लोग यहाँ।
लोकल पीपल है. हाँ हाँ
लोग ये लकड़ी उकड़ी जाता है बॉडी के लिए,
हाँ. का दुकान.
लकड़ी बेचने का दुकान है।
ये लकड़ी कहाँ से आता है?
जंगल से, far away from jungle area.
Jungle area. एक बॉडी बर्निंग करने के लिए कितना वुड चाहिए?
कम से कम 120 किलो, 30 किलो, 150 कुंटल लगता है एक बॉडी।
ಒಂದು 250, 200, 250 kg, depends on the body. ಬನ್ನಿ.
हाँ, ये अग्नि है, ये लकड़ियाँ हैं, डिफरेंट क्वालिटी, सैंडलवुड है, ये सब वगैरह वगैरह।
हाँ,
फैमिली बाई आप बॉडी में पुटिंग करता है ये सब।
ओ ये पर उधर है ना वुड, बड़ा बड़ा वुड.
ये सब ये डिफरेंट क्वालिटी ना है, एक्सपेंसिव वन है, सैंडलवुड है।
ಓಹೋ, ನೋಡಿ, ಇದು ಬೇರೆ ಬೇರೆ ಕಾಸ್ಟ್ಲಿ ಇದು ಸ್ಯಾಂಡ್ಲ್ವುಡ್ ಬೇರೆ ಬೇರೆ. ಅಂದರೆ ಸ್ವಲ್ಪ ಪ್ರೀಮಿಯಂ ಮರಗಳಿರ್ತಾವಲ್ಲ ಅದು ಇವೆಲ್ಲ, ಅದನ್ನ ತೊಗೊಂಡೋಗಿ ಅದಕ್ಕೆ ಹಾಕ್ತಾರೆ. ಅಂದರೆ ಪೂರ್ತಿ ಅದರಲ್ಲೇ ಮಾಡೋಕ್ಕಾಗಲ್ವಲ್ಲ ಕಾಸ್ಟ್ಲಿ ವುಡ್ಡಲ್ಲಿ. ಸೊ ಮಾಮೂಲಿ ವುಡ್ ಇಟ್ಕೊಂಡು ಈ ಕಾಸ್ಟ್ಲಿ ವುಡ್ ಎಸೆನ್ಸ್ ಈ ಥರ ಸಣ್ಣ ಸಣ್ಣ ಚಕ್ಕೆಗಳನ್ನು ಹಾಕಿ ಅದನ್ನ ಸುಡ್ತಾರೆ ಅವರಲ್ಲಿ. ಹಾಂ,
हाँ, ये इंटरनल फ्लेम है, ये इंटरनल फ्लेम है, शिवा फायर है। ये burning continue from long long time, ये many years, many many years explaining 3500 long long time ago this fire.
ಕಿತ್ನಾ ಸಾಲ್ ಸೆ? Many years. ಹಾಂ, ನೋಡಿ, ಇದು ಶಿವನ ಬೆಂಕಿ, ಸಾಕ್ಷಾತ್ ಪರಶಿವನ ಬೆಂಕಿ ಅಂತೆ.
Yes, yes,
ಸುಮಾರು 3-4 ಸಾವಿರ ವರ್ಷದಿಂದ ಉರಿತಾ ಇರೋ ಬೆಂಕಿ ಇದು ಅಂತ ಇಲ್ಲಿ ನಮ್ಮ ಸ್ಥಳೀಯರು ಹೇಳ್ತಾರೆ. ಇಲ್ಲಿ बहुत पुराने साल से है ये, from many years.
ये many many years, many years
Okay, यहाँ से आग लेके जाएंगे लोग ಬರ್ನಿಂಗ್ के लिए.
आग लेके जाते हैं। हाँ, ये काशी का ये लोग family Dom Raja belong from Dom. They are people, these are all people taking care this internal fire.
ಇದು ಸಾಕ್ಷಾತ್ ಪರಶಿವನೇ ಹಚ್ಚಿದ ಬೆಂಕಿ. ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಶಿವನೇ ಹಚ್ಚಿದ ಬೆಂಕಿ. ಇದರ ಮೂಲಕನೇ ಇಲ್ಲಿ ಶವಗಳನ್ನ ಸುಡ್ತಾರಂತೆ. ಇಲ್ಲಿ ಯಾವುದೇ ಸೀಮೆ ಎಣ್ಣೆ ಇಲ್ಲ, ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ, ಗ್ಯಾಸ್ ಇಲ್ಲ, ಆ ಥರದ್ದಿಲ್ಲ. ಇದನ್ನೇ ತಗೊಂಡೋಗಿ ಹಚ್ತೇವೆ ಅಂತ ಇಲ್ಲಿ ಸ್ಥಳೀಯರು ಹೇಳ್ತಾರೆ.
ಈಗ ಇವರು ಒಂದು ಶವಕ್ಕೆ ಬೆಂಕಿ ಹಚ್ಚಲಿಕ್ಕೆ ಅಂತ ಬಂದಿದ್ದಾರೆ. ಸೊ ಇಲ್ಲಿಂದ ಬೆಂಕಿ ತಗೊಂಡು ಹೋಗುವಂಥ ಪ್ರಕ್ರಿಯೆ ನೋಡಿ. ಆ ಹುಲ್ಲು ತಗೊಳ್ತಾರೆ, ಆ ಹುಲ್ಲನ್ನ ಇಲ್ಲಿಗೆ ಹತ್ತಿಸ್ಕೊಂಡು ಆ ಒಂದು ಇದಕ್ಕೆ
ಚಿತೆಗೆ
ಚಿತೆಗೆ ಎತ್ಕೊಂಡು ಹೋಗ್ತಾರೆ. ಅದಕ್ಕೆ ಮುಂಚೆ ಈ ಸಣ್ಣ ಮರದ ತುಂಡಿಗೆ ಹತ್ತಿಸ್ಕೊಂತಾರೆ, ಹತ್ತಿಸ್ಕೊಂಡೋಗಿ ಇದು ಮಾಡ್ತಾರೆ.
ಹಾಂ ಹಾಂ, ಶಿವನ ಬೆಂಕಿ.
ಆ ಥರ ಶಿವನ ಬೆಂಕಿ.
ಈಗ ನೋಡಿ, ಶಿವನ ಒಂದು ಚಿತೆಗೆ ಬೆಂಕಿ ಇಡೋದಕ್ಕೆ ಶಿವನ ಬೆಂಕಿ ತಗೊಳ್ಳೋ ಪ್ರೊಸೆಸ್ ಸ್ನೇಹಿತರೆ, ಇದು ತುಂಬ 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 ಮುಖ್ಯವಾದ ಪ್ರೊಸೆಸ್ ಇದು. ನಾವು ಎಲ್ಲರೂ ನೋಡಿರ್ತೀವಿ ಶವಗಳು ಉರಿತಿರುವಂಥದ್ದು ನಮ್ಮ ಹರಿಶ್ಚಂದ್ರ ಘಾಟ್, ಮಣಿಕರ್ಣಿಕಾ ಘಾಟಲ್ಲಿ, ಕಾಶಿನಲ್ಲಿ. ಅದಕ್ಕೆ ಮೂಲ ಶಿವ, ಸಾಕ್ಷಾತ್ ಶಿವನಿಂದ ಬೆಂಕಿ ಹೇಗೆ ತಗೊಂಡೋಗ್ತಾರೆ ಅಂತ ತೋರಿಸ್ತಾ ಇದ್ದಾರೆ ಅವರು.
ವಿಚಿತ್ರ ಅನ್ನಿಸ್ತಿದೆ.
ಹಾಂ
ಅಂದ್ರೆ ಜನಗಳ ನಂಬಿಕೆ ಅಂತ.
ಹ್ಞೂ,
ಇನ್ನೊಂದು ನಂಗೆ ಇದು ಕಾಶಿ ಅನ್ನೋದು ಆವಾಗಿನ ಕಾಲದಲ್ಲಿ ವಿದ್ಯೆಗೆ ಮಹತ್ವದ್ದಾಗಿತ್ತು, ಅಂದ್ರೆ ವಿದ್ಯಾ ಕ್ಷೇತ್ರ ಆಗಿತ್ತಲ್ವ, ಇದು ವಿದ್ಯಾ ಕೇಂದ್ರ ಆಗಿತ್ತು.
ವಿದ್ಯಾಕೇಂದ್ರ.
ಈಗ ಅದು ನಂಗೆ ಅದು ಏನ ಎಲ್ಲಿದೆ ಮಹಾ ವಿದ್ಯಾಲಯ ಎಲ್ಲಿದೆ ಅದೆಲ್ಲ ನೋಡಬೇಕು. ಬಟ್ ನಂಗೆ ಕಾಶಿ ಅಂದ ತಕ್ಷಣ ಈಗ ನೆನಪಾಗ್ತಿರೋದು ಇದು ಜನಗಳಲ್ಲಿ ಉಳ್ಕೊಂಡಿರುವಂಥ ಈ ನಂಬಿಕೆ.
ಅಂದ್ರೆ ಶವಗಳ ಸಂಸ್ಕಾರ.
ನಾನು ಅಂದ್ರೆ ಕನ್ಫ್ಯೂಷನ್ ಆಗ್ತಿದೆ. ಅವಾಗ ವಿದ್ಯಾ ಕೇಂದ್ರ ಆಗಿದ್ದು ಸಡನ್ ಆಗಿ ಬರೀ ಈಗ ಇದಕ್ಕೆ ಮಹತ್ವ ಉಳ್ಕೊಂಡಿದೆಯಲ್ಲ ಯಾಕೆ ಅಂತ ಅನಿಸ್ತಾ ಇದೆ ಈ ಸದ್ಯಕ್ಕೆ ನನಗೆ.
ಹ್ಞೂ ಹ್ಞೂ
ಅದು ಯಾರ ಹತ್ರ ಡೀಟೇಲ್ ಆಗಿ ಕೇಳಿದ್ರೆ ಅದಕ್ಕೆ ಉತ್ತರ ಸಿಗ್ಬೋದು.
ಓಕೆ, ಈಗ ನಿಮ್ಮ ಮದುವೆಗಳಲ್ಲಿ, ಬ್ರಾಹ್ಮಣರ ಮದುವೆಗಳಲ್ಲಿ ಕಾಶಿ ಯಾತ್ರೆ ಅಂತ ಮಾಡ್ತಾರೆ. ಸೊ ಏನದು ಗೊತ್ತಾ? ಅದಕ್ಕೆ ಇದಕ್ಕೆ ಲಿಂಕ್ ಇದೆಯಾ?
ಅದೇ ಅವಾಗ ಅಂದ್ರೆ ಮುಂಜ್ವಿ ಆದ್ಮೇಲೆ ವಿದ್ಯೆ ಕಲಿಯಕ್ಕೆ ಹೋಗೋಕ್ಕೆ ಅರ್ಹತೆ ಇರುತ್ತೆ ಅಂತೇಳಿ ಉಪನಯನ ಆದ್ಮೇಲೆ ವಿದ್ಯೆ ಕಲಿಯಕ್ಕೆ ಹೋಗಿರ್ತಾನೆ. ಹೋಗಿ ಅವ್ನು ವಿದ್ಯೆ ಕಲ್ತ್ಮೇಲೆ ಬ್ರಹ್ಮಚಾರಿಯಾಗಿ ಹಾಗೆ ಹೋಗೋ ಚಾನ್ಸ್ ಇರುತ್ತೆ. ಕಾಶಿ ಯಾತ್ರೆಗೆ ಹೋಗೋದಂದ್ರೆ ಅದೇ ವಿದ್ಯೆ ಕಲ್ತು ಇನ್ನು ಮತ್ತೆ ಬ್ರಹ್ಮಚಾರಿ ಆಗಕ್ಕೆ ಹೋಗೋದು ಅಂತೇಳಿ ಒಂದಿರುತ್ತೆ. ಕಾಶಿ ಯಾತ್ರೆಗೆ ಅಂತ ಕಳಿಸ್ತಾರೆ ಮದ್ವೆಗೆ ಮುಂಚೆ. ಅವಾಗಿನ ಕಾಲದಲ್ಲಿ ಅವ್ರು ರಿಯಲ್ ಆಗಿ ಮಾಡ್ತಿದ್ರು, ಈಗ ಅದರದ್ದು ಒಂದು ಆ ಆಚರಣೆ ಅಂತ ಇಟ್ಕೊಂಡಿದ್ದಾರೆ.
ಒಂದು ಆಚರಣೆಯ ಒಂದು ರೂಪಕ ಅನ್ನೋ ರೀತಿ ಮಾಡ್ತಾರೆ.
ಹಂಗ್ ಮಾಡ್ತಾರೆ ಈಗ. ಸೊ ಮದ್ವೆಗೆ ಮುಂಚೆನೆ ಅದು ಕಾಶಿ ಯಾತ್ರೆಗೆ ಹೋಗ್ತೀನಿ ಅಂತೇಳಿ ಒಟ್ಟು ಹೋಗ್ತಾ ಇರ್ತಾನೆ. ಸೊ ಅವರು ಹೆಣ್ಣಿನ ಅಪ್ಪ ಅಮ್ಮ ಕರ್ಕೊಂಬರ್ತಾರೆ, ದಯವಿಟ್ಟು ಬನ್ನಿ ನಿಮ್ಮ ಪಾದ ಅವ್ರನ್ನ ದಯವಿಟ್ಟು ಬನ್ನಿ ನಮ್ಮ ಮಗಳನ್ನ ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿ ಕರೆದ್ಬಿಟ್ಟು ಅವ್ರನ್ನ ಕೂಡಿಸಿ ಅವ್ರ ಪಾದ ತೊಳೆದು ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಮದುವೆ ಮನೆಗೆ. ಅಲ್ಲಿ ಅವ್ರ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾರೆ. ಆ ಥರದ್ದೊಂದು ಇದು ಇದೆ.
ಓಕೆ,
ಅದು ಕಾಶಿ ಯಾತ್ರೆಗೆ ಹೋಗೋವನ್ನ ಹಿಡ್ಕೊಂಬಂದು ಮದುವೆ ಮಾಡ್ದಂಗೆ ಅಂತ.
ಅಂದ್ರೆ ಕಾಶಿ ಯಾತ್ರೆ ಅಂದ್ರೆ ತಾನು ಸನ್ಯಾಸತ್ವದ ಕಡೆ ಹೋಗೋನ್ನ ಕರೆದು ಸಂಸಾರ ಕಟ್ಟದ ಹಾಗೆ. ಬಹುಶಃ ಇರಬೇಕು, ಗೊತ್ತಿದ್ದವ್ರು ಹೇಳಿ, ತಪ್ಪಿದ್ರು ಕೂಡ ಕ್ಷಮಿಸಿ. ಸೊ ಬನ್ನಿ ನಾವು ನೋಡೋಣ ಇದ್ರ ಮುಂದಿನ ಎಕ್ಸ್ಪ್ಲೋರೇಷನ್ ಹೇಗಾಗುತ್ತೆ ಅಂತ. ಬನ್ನಿ. ಇಲ್ಲಿ ತಗೊಂಡೋದ್ರ ಬೆಂಕಿ? ಇಲ್ಲಲ್ಲ, ಏನೋ ಕಿರಿಕಾಗೋಯ್ತು.
ಇಲ್ಲ, ಅವರು ದುಡ್ಡು ಜಾಸ್ತಿ ಕೊಡು ಅಂದ್ರು, 100 ರೂಪಾಯಿ ಕೊಡು ಅಂದ್ರು.
ಹಾಂ
ಅವ್ರು ಇಲ್ಲ 50 ಕೊಡ್ತೀನಿ ಅಂದ್ರು.
ಹಾಂ,
ಅದಕ್ಕೆ ಏನು 50 ರೂಪಾಯಲ್ಲಿ ಏನು ಬರುತ್ತೆ ಅನ್ಕೊಂಡು ಕರ್ಕೊಂಡು ಹೋದ್ರು.
ಹೊರಟೋಗ್ಬಿಟ್ರು ಅವರು.
ಈಗ ಆಲ್ರೆಡಿ ಒಂದು ಚಿತೆನ ರೆಡಿ ಮಾಡಿದ್ದಾರೆ. ಚಿತೆ ಮೇಲೆ ಮಲಗಿಸ್ತಾರೆ.
ಹಾಂ
ಮಲಗಿಸ್ಬಿಟ್ಟು ಅವರು ಈಗ 5 ಪ್ರದಕ್ಷಿಣೆ ಬರ್ತಾರೆ.
ಹಾಂ,
5 ಪ್ರದಕ್ಷಿಣೆ ಬಂದು ಆ ತಂದಿರೋ ಬೆಂಕಿನ ಹಚ್ತಾರೆ.
ಇಲ್ಲಿ ನಮ್ಮ ಕಣ್ಣೆದುರಿಗೆ ಇಲ್ಲ 5 ಚಿತೆ ಉರಿತಿದ್ದಾವೆ, ನಮ್ಮ ಬಲಕ್ಕೆ ಅಲ್ಲೊಂದು 4-5 ಚಿತೆ ಉರಿತಾ ಇದ್ದಾವೆ. ಈ ಕಡೆನೂ ಎಲ್ಲ ಜನ ಕಾಯ್ತಾ ಇದ್ದಾರೆ. ಮೇಲ್ಗಡೆ ಶವಗಳನ್ನ ಇಟ್ಕೊಂಡು ಅಲ್ಲಿ ಕಾಯ್ತಾ ಇದ್ದಾರೆ.
ಮೇಲ್ಗಡೆ ಒಂದು 9 ಚಿತೆ ಉರಿತಾ ಇದೆ.
9 ಚಿತೆ ಅಲ್ಲಿ ಉರಿತಾ ಇದೆ. ಜೊತೆಗೆ ಶವಗಳನ್ನು ಲಿಸ್ಟಲ್ಲಿ ಇಟ್ಕೊಂಡು ಕಾಯ್ತಿರೋರು ಇಲ್ಲೊಂದು 4-5 ಜನ ಕೂತಿದ್ದಾರೆ. ಅಂದರೆ ಇಲ್ಲಿ ಸಾವಿಗೆ ವೆಯ್ಟಿಂಗ್ ಲಿಸ್ಟ್, ಇಲ್ಲಿ ಸಾಯುವುದಕ್ಕೆ ತುದಿಗಾಲಲ್ಲಿ ವೆಯ್ಟಿಂಗ್ ಲಿಸ್ಟಲ್ಲಿ ನಿಂತಿರುವಂಥ ಪ್ಲೇಸ್ ಇದು, ಆ ಥರದ ಪ್ಲೇಸು.
ಸಾಯೋಕಷ್ಟೇ ವೇಟಿಂಗ್ ಲಿಸ್ಟ್ ಅಲ್ಲ, ಸತ್ತ ಮೇಲೆ ಹೆಣಗಳು ಸಾಲಾಗಿದ್ದಾವೆ ಸುಟ್ಕೊಳ್ಳೋಕೆ, ತಮ್ಮ ಬಾಡಿ ತಾವು ಸುಟ್ಕೊಳ್ಳೋಕೆ ಕೂಡ ವೇಟಿಂಗ್ ಲಿಸ್ಟ್ ಅಲ್ಲಿ ಇದಾವೆ ಎಲ್ಲ.
ಹೌದು, ಎಸ್. ನೋಡಿ ಅಲ್ಲಿ ಪುರೋಹಿತರು ಕೊನೆಯ ಕರ್ಮಗಳನ್ನ ಮಾಡ್ತಿದ್ದಾರೆ ಅವರಲ್ಲಿ.
ಅಪ್ಪ
ಅದಕ್ಕೆ ಅವನು ಹೇಳಿದ್ದು ಮೂಗು ಮುಚ್ಕೊಳ್ಳಿ ನಿಮ್ಮ ಅಲ್ಲಿಂದ ಏನು ಕೆಂಡ ತಂದಿರ್ತಾರೆ, ಆ ಕೆಂಡನ ಸುಮ್ಮನೆ ಹೀಗೆ ಹೀಗೆ ಇದು ಮಾಡ್ತಾರೆ ಆ ಗಾಳಿಗೆ.
ನೋಡಿ ಅವ್ರು ಹೇಳಿದ್ರೆ ಹಾಂ ಗಾಳಿಗೆ. ಹಾಂ
ಇದು ಹುಲ್ಲಿನ ಇದರಿಂದ ಅದು ಹತ್ಕೊಳ್ಳುತ್ತೆ. ಅಲ್ಲಿ ಆಲ್ರೆಡಿ ತುಪ್ಪ ಗಿಪ್ಪ ಎಲ್ಲ ಹಾಕಿರ್ತಾರೆ, ಆ ಇದು ಚಿತೆಗೆ ತುಪ್ಪ ಸೀಮೆಎಣ್ಣೆ ಎಲ್ಲ ಹಾಕಿರ್ತಾರೆ, ಅದು ಆಟೋಮೆಟಿಕ್ಕಾಗಿ ಹತ್ಕೊಳ್ಳುತ್ತೆ.
ಹಾಂ Wow, great. So ಒಟ್ಟು ಇದು ಜೀವನದ ಕೊನೆಯ ಹೆಜ್ಜೆ ಇದು.
ಜೀವನದ ಕೊನೆ ಹೆಜ್ಜೆ.
ಓಕೆ,
ಸೊ ಇಲ್ಲಿ ಸುಟ್ಟು ನಂತರ ಗಯಾದಲ್ಲಿ ಪಿಂಡ ಬಿಡಬೇಕು ಅಂತ ಒಂದು ಇದಿರೋದು.
ಗಯಾ ಎಲ್ಲಿರೋದು?
ಬುದ್ಧ ಗಯಾ,
ಬಿಹಾರ. ಹಾಂ ಹಾಂ
ಬಿಹಾರಲ್ಲಿ ಪಿಂಡ ಬಿಡಬೇಕು ಅಂತ.
ಹಾಂ
ಕಾಶಿಲಿ ಜೀವ ಬಿಡಬೇಕು, ಬಿಹಾರದಲ್ಲಿ ಪಿಂಡ ಬಿಡಬೇಕು, ಗಯಾದಲ್ಲಿ ಪಿಂಡ ಬಿಡಬೇಕು ಅಂತ ಇರೋದು.
ವಾವ್. ಹ್ಞೂ ಆ ಥರದ್ದು.
ಆದರೆ ಕಾಶಿಲಿ ಜೀವ ಬಿಟ್ಟವರಿಗೆ, ಕಾಶಿಲಿ ಪ್ರಾಣ ಬಿಟ್ಟವರಿಗೆ ಪುನರ್ಜನ್ಮ ಇಲ್ಲ ಅನ್ನೋದು ಒಂದು ಇದಿದೆ, ಒಂದು ಪ್ರತೀತಿ ಇದೆ, ಒಂದು ನಂಬಿಕೆ ಇದೆ.
ಹ್ಞೂ ಹ್ಞೂ ಹಾಂ ಅಂದರೆ ಸರ್, ನಾವು ಮನುಷ್ಯರು ಪುನರ್ಜನ್ಮ ಬೇಡ ಅಂತ ಬಯಸ್ತಿದ್ದೀವ, ಅಂದರೆ ಮತ್ತೆ ಮನುಷ್ಯನಾಗಿ ಹುಟ್ಟಿಸ್ದಿರು ಅಂತ.
ಮತ್ತೆ ಮನುಷ್ಯನಾಗಿ ಹುಟ್ಟಿಸ್ದಿರೋ, ಮತ್ತೆ ಈ ಸಂಸಾರ ಜೀವನಕ್ಕೆ ತಳ್ಳದಿರೋ ಅಂತ ಕೇಳಿಕೊಂಡು ಇಲ್ಲಿ ಪ್ರಾಣ ಬಿಡ್ತಾರೆ.
ಹ್ಞೂ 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 ಅಂದರೆ ಈ ಭಾವಬಂಧನಗಳಿಂದ ಮುಕ್ತಿ ಕೊಡಿಸು ಅಂತಾರಲ್ಲ, ಈ ಪುನರಪಿ ಜನನಂ ಪುನರಪಿ ಮರಣಂ, ಮತ್ತೆ ಹುಟ್ಟು ಸಂಸಾರ.
ಹಾಗೆ ಮುಕ್ತಿ ಕೊಡು, ಮುಕ್ತಿ ಕೊಡು ಅಂತ. ನೀವೇನೇ ಮಾಡೋದು ಮತ್ತೆ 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 ಹುಟ್ಟು ಮತ್ತೆ ಸಾವು, ಮತ್ತೆ ಹುಟ್ಟು ಮತ್ತೆ ಸಾವು ಅನ್ನೋದು ಎಲ್ಲದರಿಂದ ಬಿಡುಗಡೆ.
ಹ್ಞೂ
ನನ್ನ ಎಲ್ಲ ಕರ್ಮಗಳನ್ನು ಈ ಇವರು ಕಾಶಿ ಕಾಲಭೈರವ ಮತ್ತು ಕಾಶಿ ವಿಶ್ವನಾಥ ಕ್ಲಿಯರ್ ಮಾಡಲಿ, ನನಗೆ ಈ ಭವಬಂಧನಗಳಿಂದ ಮುಕ್ತಿ ಸಿಗಲಿ ಅಂತ,
ಹಾಂ, ನಾನು ಮತ್ತೆ ಹುಟ್ಟೋದು ಬೇಡ ಅಂತ.
ಮತ್ತೆ ಹುಟ್ಟೋದು ಬೇಡ ಅಂತ.
ವಾವ್, ನೋಡಿ ಹೇಗಿದೆ. ನಾವು ಹುಟ್ಟಿದಾಗ ಏನಂತೀವಿ, ಆಸ್ತಿ ನಂದು, ಹಣ ನಂದು, ಅದು ನಂದು, ಇದು ನಂದು ಅಂತ ಹೊಡೆದಾಡ್ತೀವಿ. ಆದರೆ ಕೊನೆ ಜೀವನದ ಕೊನೆ ವಾನಪ್ರಸ್ಥಾಶ್ರಮದಲ್ಲಿ ಎಲ್ಲವೂ ಬೇಡ, ನಾನು ಕರ್ಕೊಂಬಿಡು, ಮತ್ತೆ ನಾನು ಈ ಭೂಮಿ ಕಳಿಸ್ಬೇಡ ಅಂತ ಕೇಳ್ತೀವಿ. ನೋಡಿ ಹೇಗಿದೆ ಮನುಷ್ಯನ ಬದುಕಿನ ಕಾಂಟ್ರಾಸ್ಟ್ ಹೇಗಿದೆ ನೋಡಿ. ಸ್ನೇಹಿತರೆ ನೋಡಿ ಎಂಥ ವಿಶೇಷವಾದ ಮಾಹಿತಿ ಇಲ್ಲಿ ಅಂತಂದರೆ, ನೋಡಿ ಕಾಶಿ ವಿಶ್ವನಾಥನ ಗುಡಿಯ ಪಕ್ಕದಲ್ಲೇ, ಗಂಗಾ ನದಿ ಪಕ್ಕದಲ್ಲೇ ನಮ್ಮ ಕನ್ನಡಿಗರು, ಉತ್ತರ ಕರ್ನಾಟಕದ ಭಾಗದ ಕನ್ನಡಿಗರು ಶ್ರೀ ಕಾಶಿನಾಥ ಅಸೂಟಿ, ಶ್ರೀಮತಿ ಕಲ್ಪನಾ ಕಾಶಿನಾಥ ಅಸೂಟಿ, ಶ್ರೀ ವಿನೋದ್ ಅಸೂಟಿ, ಶ್ರೀಮತಿ ವಸುಂಧರಾ ಅಸೂಟಿ, ಶ್ರೀ ರಾಜೇಂದ್ರ ಹಿಟ್ಟಣಿಗೆ, ಶ್ರೀಮತಿ ವರ್ಷಾ ರಾಜೇಂದ್ರ ಹಿಟ್ಟಣಿಗೆ ಧಾರವಾಡ ಇವರಿಂದ ಸ್ಥಾಪಿಸಲ್ಪಟ್ಟ ಕಾಶಿನಾಥ. ನೋಡಿ ಅವ್ರು ಬಂದಿಲ್ಲೊಂದು ಶಿವಲಿಂಗ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಸ್ನೇಹಿತರೆ ನೀವು ನೋಡ್ತಿದ್ದೀರಲ್ಲ ಈ ಶಿವಲಿಂಗ, ಇದು ರೆಗ್ಯುಲರ್ ಶಿವಲಿಂಗ ಅಲ್ಲ ಸ್ನೇಹಿತರೆ. ಅಂದರೆ ನಮ್ಮಲ್ಲಿ ಶಿವಲಿಂಗ ಅಂದರೆ ಒಂದು ನೈಸಾದ ಒಂದು ಕಲ್ಪನೆ ಇರುತ್ತಲ್ಲ, ಇದು ಪಕ್ಕ ರಾ ಅಲ್ವ ಸರ್?
ಹೌದು,
ಇದು ಒಂದು ರಾ ಅಂದರೆ ಇಲ್ಲಿ ಸಿಗುವ ಸ್ಥಳೀಯವಾದಂತಹ ಶಿವನ ಆಕಾರದಲ್ಲಿ ಸಿಗುವಂತಹ ಕಲ್ಲುಗಳು, ಅದನ್ನು ಲಿಂಗ ಮಾಡ್ಕೊಂಡಿದ್ದಾರೆ.
ಬಾಣಲಿಂಗ ಅಂತ ಹೇಳ್ತೀವಿ.
ಸೊ ಏನಂತಾರೆ ಸರ್ ಇದು?
ಇಲ್ಲ, ಅದನ್ನು ಬಾಣಲಿಂಗ ಅಂತ ಹೇಳ್ತೀವಿ. ಅದು ಬೇರೆ ಇದಾದರೆ ಕಲ್ಲನ್ನು ನಾವು ಕಡಿದು ಇದು ಮಾಡಬೇಕಾಗುತ್ತೆ. ಇದು ನ್ಯಾಚುರಲ್ ಆಗಿಯೇ ಅದೇ ಶೇಪಲ್ಲಿ ಇರುತ್ತೆ, ಶಿವಲಿಂಗದ ಆಕಾರದಲ್ಲಿ ಇರುತ್ತೆ, ಅದನ್ನು ಇದು ಮಾಡ್ತಾರೆ.
ಹ್ಞೂ
ಇದು ಸಾಮಾನ್ಯವಾಗಿ ಯಮುನಾ ನದಿಯಲ್ಲಿ ಸಿಗುವಂಥದ್ದು.
ಹ್ಞೂ
ಯಮುನಾ ನದಿಯಲ್ಲಿ ಸಿಗುವಂಥದ್ದನ್ನ ತೊಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಇದನ್ನು ಬಾಣಲಿಂಗ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಸೊ ಅದನ್ನು ಬಳಸಿ ಇಲ್ಲಿ ನಮ್ಮ ಧಾರವಾಡದ ಅಸೂಟಿ ಫ್ಯಾಮಿಲಿಯವರು ಶಿವನ ಲಿಂಗಗಳನ್ನು ಸ್ಥಾಪನೆ ಮಾಡಿದ್ದಾರೆ.
Karnataka Ghat ಕೂಡ ಇದೆ ಮುಂದೆ, ಅದನ್ನು ಕೂಡ ನೋಡೋಣ.
ಹ್ಞೂ ಓ ಗ್ರೇಟ್, ಬನ್ನಿ.
ಮೈಸೂರು ಮಹಾರಾಜರು ಸ್ಥಾಪನೆ ಮಾಡಿರುವಂಥ Karnataka Ghat ಕೂಡ ಇದೆ, ನೋಡೋಣ ಬನ್ನಿ.
ಹ್ಞೂ
यहाँ से पूरा मसान वसान सबसे उतरवा देता हूँ बीच।
ಕಾಶಿ ಅಥವಾ ಬನಾರಸ್, ವಾರಣಾಸಿ ಅಂದ್ರೆ ಸ್ನೇಹಿತರೆ ಗಂಗಾ ನದಿ ನಾವು ಮರೆಯೋ ಹಾಗೆ ಇಲ್ಲ. ಗಂಗಾ ನದಿ ಇಲ್ಲಿ ಅವಿಭಾಜ್ಯ ಅಂಗ, ಈ ಕಾಶಿ ಬನಾರಸ್ನ ಅವಿಭಾಜ್ಯ ಅಂಗ. ಇಲ್ಲಿ ಬೋಟ್ಗಳು, ಅದು ನಾಡದೋಣಿ ಇರ್ಬೋದು ಅಥವಾ ಮೋಟ್ರ್ ಬೋಟ್ಸ್ ಇರ್ಬೋದು, ನಡೆಸೋರ ಜೀವನ ಕೂಡ ಬಹಳ ಮುಖ್ಯ. ನಮ್ಮ ಜೊತೆಗೆ ಒಬ್ಬರು ಮೋಟ್ರ್ ಬೋಟ್ ನಡೆಸೋರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ಆಪ್ಕೋ ಕ್ಯಾ ನಾಮ್ ಬೋಲಿಯಾ ಆಪ್?
नमस्कार, महादेव। मेरा नाम प्रकाश साहनी है।
ಪ್ರಕಾಶ್ ಸಹಾನಿ. ಕಹಾಂ ಸೆ ಆಪ್?
बनारस से।
ಬನಾರಸ್ ಸೆ. ಕಿತ್ನಾ ಉಮ್ರ ಆಪ್ಕೋ?
मेरा 42।
42 और 42 ವರ್ಷ ಅವ್ರಿಗೆ. ಕ್ಯಾ ಕಾಮ್ ಕರ್ತೆ ಆಪ್?
नाव चलाते हैं।
ಕಿತ್ನಾ ಸಾಲ್ ಸೆ?
6 साल से।
6 साल से।
हाँ।
उसका पहले?
उसके पहले दुबई, मलेशिया ये सब घूमता था।
दुबई मलेशिया में थे?
हाँ।
क्या करते थे उधर?
बस घूमता था, पैसा ज़्यादा था इसलिए घूमता था।
काम। <laughs>
अब पैसा कम हो गया तो काम कर रहा हूँ।
ओके, सो कितना बार आते जाते गंगा नदी में आप?
दिन में कोई 6 बार, 7 बार, 8 बार, जैसा कस्टमर वैसा अप डाउन।
कैसा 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 कस्टमर आता है?
दोनों तरफ के आते हैं, अच्छे भी बुरे भी, दोनों को हैंडल करना पड़ता है।
पिंड प्रदान करने वाले आते हैं इधर?
हाँ, यहाँ पिंड प्रदान होता है। ऊपर में शिव और पार्वती दोनों स्नान किए थे, जहाँ पे पार्वती जी का कान का कुंडल और शिव जी का मस्तक का मणि गिरा था, इसीलिए Manikarnika Ghat बोला जाता है।
Manikarnika.
जी।
Okay, great. सो आपका ओन है ये?
ये मेरा ऑनर कालीचरण, कालीचरण माझी।
कालीचरण। कितना बोट है इधर काशी में?
ये तकरीबन 3 से 5 हज़ार के लमसम।
5000, 5000, 5,000ಕ್ಕೂ ಹತ್ತಿರ ಇಲ್ಲಿ ಬೋಟ್ಗಳಿದಾವೆ ಇಲ್ಲಿ. ಹಾಗಾಗಿ ನಾವೊಂದು ಬೋಟಲ್ಲಿ ಹೋಗೋಣ ಬನ್ನಿ. ಆ ಬೋಟಲ್ಲಿ ಹೋಗಿ ಗಂಗಾ ನದಿ ಒಳಗಡೆ ಹೋಗೋಣ. ಎಸ್.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.